ಮಾರ್ನಿಂಗ್ ಫ್ರೆಂಡ್ಸ್, ಈಗ ಆಲ್ರೆಡಿ ನಾನು transitive verbs and intransitive verb ಬಗ್ಗೆ ಹೇಳಿದ್ದೆ ಮತ್ತು ಅವುಗಳಿಗೆ ಸಂಬಂಧಪಟ್ಟ ವಾಕ್ಯಗಳನ್ನ ರಚನೆ ಮಾಡಿ ಹೇಳಿದ್ದೇನೆ. ಮುಂದುವರೆದು ನಾನು ನಿನ್ನೆ ಪ್ಯಾಸಿವ್ ವಾಯ್ಸು ಅಂದರೆ ಏನು ಅಂತ ಕೂಡ ಹೇಳಿದ್ದೀನಿ. ಪ್ಯಾಸಿವ್ ವಾಯ್ಸಲ್ಲಿ ನಾವು ಮಾಡಲ್ ವರ್ಬ್ಸು ಆ್ಯಂಡ್ ಟು ವರ್ಬ್ಸ್ನ ಉಪಯೋಗ ಮಾಡಿಕೊಂಡು ವಾಕ್ಯಗಳನ್ನ ರಚನೆ ಮಾಡಬೇಕು ಅಂತ ನಿನ್ನೆ ಹೇಳಿದ್ದೆ. ಆದರೆ ಈಗ ನಾನು ಆ್ಯಕ್ಟಿವ್ ವರ್ಬು ಆ್ಯಂಡ್ ಪ್ಯಾಸಿವ್ ವರ್ಬುಗಳನ್ನು ಹೇಳ್ತಾ ಇದ್ದೀನಿ. Active verb and passive verb are come under while using passive voice. I mean to say that you need to know active verb and passive verb while dealing with the passive voice. To discuss with the active verb and the passive verb, I had made a tabular column and that I have separated active verb and passive verb. You can see active verbs are there on left side, and of course passive verbs are there on right side. You should use these verbs while using English sentence. These two are very important and you need to know these information. In English I can say it. Under active verb, first one is shall do. It means ಮಾಡಬೇಕು ಅಂತಾಗುತ್ತೆ. ಪ್ಯಾಸಿವ್ ವರ್ಬಲ್ಲಿ ಹೇಳ್ಬೇಕಾದ್ರೆ ಶಾಲ್ ಬಿ ಡನ್ ಅಂದರೆ ಮಾಡಲಾಗುವುದು ಅಂತಾಗುತ್ತೆ. ನೆಕ್ಸ್ಟ್ ಒನ್ನು will do ಅಂದರೆ ಮಾಡುತ್ತೇನೆ ಅಂತ ಆಗುತ್ತೆ. ಇದು ಆ್ಯಕ್ಟಿವ್ ವರ್ಬಲ್ಲಿದೆ. ಆದರೆ ಪ್ಯಾಸಿವ್ ವರ್ಬಲ್ಲಿ ಹೇಳ್ಬೇಕಾದ್ರೆ will be done ಅಂದರೆ ಅರ್ಥ ಕನ್ನಡದಲ್ಲಿ ಮಾಡಲಾಗುವುದು ಅಂತಾಗುತ್ತೆ. Later you have would do under active verb, that means ಮಾಡುತ್ತೇನೆ. Corresponding passive verb is would be done ಅಂದರೆ ಮಾಡಲಾಗುವುದು ಅಂತ ಅರ್ಥ ಆಗುತ್ತೆ. Later should do, that means ಮಾಡಬೇಕು under active verb, but in case of passive verb it is as should be done ಅಂದರೆ ಮಾಡಲೇಬೇಕು ಅಂತ ಅರ್ಥ ಆಗುತ್ತೆ. ನೆಕ್ಸ್ಟ್ ಒನ್ ನೋಡ್ಕೊಳ್ಳಿ. Can take ಅಂದರೆ ತೆಗೆದುಕೊಳ್ಳಬೇಕು, ತೆಗೆದುಕೊಳ್ಳಬಹುದು ಅನ್ನೋದು ಆ್ಯಕ್ಟಿವ್ ವರ್ಬಲ್ಲಿದೆ. Under passive verb you can see can be taken, that means ತೆಗೆದುಕೊಳ್ಳಬಹುದು ಅಂತ ಹೇಳೋಕ್ಕಾಗುತ್ತೆ.
You can see next verb under active verb, it is could take, that means ತೆಗೆದುಕೊಳ್ಳಬಹುದು. Under passive verb you can see could be taken, that means ತೆಗೆದುಕೊಳ್ಳಬಹುದು ಅಂತ ಮೀನಿಂಗ್ ಆಗುತ್ತೆ. ನೆಕ್ಸ್ಟ್ ಒನ್ನು ನೋಡ್ಕೊಳ್ಳಿ, ಮೇ ಪ್ಲೇ ಅಂದರೆ ಆಡಬಹುದು ಅಂತ ಆ್ಯಕ್ಟಿವ್ ವರ್ಬಲ್ಲಿದೆ. May be played ಅಂದರೆ ಆಡಬಹುದು ಅಂತ ಅರ್ಥ ಬರುತ್ತೆ. ಇದು ಪ್ಯಾಸಿವ್ ವರ್ಬಲ್ಲಿದೆ. Next is might play, that means ಅದು ಆಡಬಹುದು. It is under active verb, but passive verb also same, might be played, might be played, that means ಆಡಬಹುದು. Under active verb must obey ಅದೇ ಪಾಲಿಸಬೇಕು ಅಂತ ಮೀನಿಂಗ್ ಆಗುತ್ತೆ. ಅದು ಆ್ಯಕ್ಟಿವ್ ವರ್ಬ್ ಬರುತ್ತೆ. ಪ್ಯಾಸಿವ್ ವಾಯ್ಸಲ್ಲಿ ಹೇಳ್ಬೇಕಾದ್ರೆ ಮಸ್ಟ್ ಬಿ ಒಬೈಡ್ ಅಂದರೆ ಪಾಲಿಸಲೇಬೇಕು ಅಂತ ಆಗುತ್ತೆ. ನೆಕ್ಸ್ಟ್ ಒನ್ನು ನೋಡ್ಕೊಳ್ಳಿ, ಟು ಗಿವ್ ಅಂದರೆ ಕೊಡಲು ಅಂತ ಆಗುತ್ತೆ, ಕೊಡಲು ಅಂತ ಆಗುತ್ತೆ. ಇದು ಆ್ಯಕ್ಟಿವ್ ವರ್ಬಲ್ಲಿದೆ. ಪ್ಯಾಸಿವ್ ವರ್ಬಲ್ಲಿ ಹೇಳ್ಬೇಕಾದ್ರೆ ಟು ಬಿ ಗಿವನ್ ಅಂದರೆ ನೀಡಲಾಗುವುದು ಅಂತ ಹೇಳೋಕ್ಕಾಗುತ್ತೆ. ಸಾಮಾನ್ಯವಾಗಿ ವರ್ಬಿನ ಹಿಂದೆ ಟು ಬಂದಾಗ ಅದು ಲು ಅಂತ ಕನ್ನಡದಲ್ಲಿ ಹೇಳೋಕ್ಕಾಗುತ್ತೆ. ಇಲ್ಲಿ ಟು ಗಿವ್ ಅಂತಿದೆಯಲ್ಲ, ಅರ್ಥ ಕೊಡಲು ಅಂತಾಗುತ್ತೆ. ಎಕ್ಸಾಂಪಲ್ಲು ಹೇಳ್ತೀನಿ ನೋಡಿ, ಟು ಟೇಕ್ ಅಂದರೆ ತೆಗೆದುಕೊಳ್ಳಲು ಅಂತಾಗುತ್ತೆ. ಇಲ್ಲಿ ನಾನು ತೋರಿಸಿಲ್ಲ, ಹೇಳಿದ್ದೀನಿ. Next one is to lift. To lift ಅಂದರೆ ಎತ್ತಲು ಅಂತಾಗುತ್ತೆ. Obviously it is under active verb, but in case of passive verb it is to be lifted ಅಂದರೆ ಎತ್ತಲು ಅಂತಾಗುತ್ತೆ. Next one ought to do. Ought to do ಅಂದರೆ ಮಾಡಲೇಬೇಕು ಅಥವಾ ಮಾಡಬೇಕು ಅನ್ಬೇಕಾಗುತ್ತೆ. ಇದು ಆ್ಯಕ್ಟಿವ್ ವರ್ಬಲ್ಲಿದೆ. ಪ್ಯಾಸಿವ್ ವರ್ಬಲ್ಲಿ ಹೇಳ್ಬೇಕಾದ್ರೆ ought to be done. Sorry, ಇದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿದೆ. OUGHT ಅನ್ಬೇಕಾಗಿತ್ತು, but you can see OUT, it's wrong. OUGHT, ought to be done ಅನ್ಬೇಕಾಗಿತ್ತು. Spelling mistake ಆಗಿದೆ, ಸಾರಿ. ಇಲ್ಲಿವರೆಗೂ ಹೇಳಿದ ಪ್ಯಾಸಿವ್ ಜೊತೆಗೆ ವಾಕ್ಯಗಳನ್ನು ಕ್ರಿಯೇಟ್ ಮಾಡೋಣ. ಫಸ್ಟು ಸೆಂಟೆನ್ಸು ಈಸಿ ನೋಡ್ಕೊಳ್ಳಿ. ನಾನು ಕರೆಯಲ್ಪಟ್ಟನು ಅಂತ ಹೇಳ್ಬೇಕಾದ್ರೆ, ಮತ್ತೆ ಮಾಡ್ತೀನಿ, ನಾನು ಕರೆಯಲ್ಪಟ್ಟೆನು ಅಂತ ಹೇಳೋಕ್ಕೆ ನಾವು ಹೇಳ್ಬೇಕು I shall be called ಅಂತ ಹೇಳ್ಬೇಕಾಗುತ್ತೆ. ಈಗ ಮತ್ತೊಮ್ಮೆ ನಾವು ಪ್ಯಾಸಿವ್ ವರ್ಬ್ ಜೊತೆಗೆ ವಾಕ್ಯಗಳನ್ನು ರಚನೆ ಮಾಡೋಣ. ಸೆಕೆಂಡ್ ನೋಡ್ಕೊಳ್ಳಿ. ಸೆಕೆಂಡ್ ಒನ್ is ಇದನ್ನು ಮಾಡಬೇಕು ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ this must be done or this ought be done ಅಂತ ಹೇಳ್ಬೇಕಾಗುತ್ತೆ. ಸ್ಪೆಲ್ಲಿಂಗ್ ತಪ್ಪಾಗಿದೆ, OUGHT ಆಗಬೇಕಿತ್ತು. ಸೆಕೆಂಡ್ ಒನ್ನು ಇದನ್ನು ಮಾಡಬೇಕು ಅಂತ ಹೇಳಲಿಕ್ಕೆ ನೀವು ಹೇಳ್ಬೋದು this must be done or OUR, sorry, ಅಥವಾ ಅಂತ ಹೇಳಿದ್ರೆ this ought be done ಅಂತ ಆಗುತ್ತೆ.
Third example sentence is ಈ ಪುಸ್ತಕ ಮಾರಲ್ಪಡುತ್ತದೆ ಅಂತ ಹೇಳಲಿಕ್ಕೆ ನಾವು ಹೇಳಬೇಕು, This book will be sold ಅಂತ ಹೇಳ್ಬೇಕಾಗುತ್ತೆ. Fourth example with the passive verb ನೋಡ್ಕೊಳ್ಳಿ, ಅವನಿಗೆ ಕೊಡಲ್ಪಡುತ್ತದೆ ಅಂತ ಹೇಳಲಿಕ್ಕೆ ನಾವು ಹೇಳಬೇಕು, He will be given ಅಂತ ಆಗುತ್ತೆ. Fifth example with the passive verb, ಅವಳು ಜೊತೆಯಲ್ಲಿ ಒಯ್ಯಲ್ಪಡುತ್ತಾಳೆ ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ She will be carried ಅಂತ ಆಗುತ್ತೆ. ಇಲ್ಲಿ ಕ್ಯಾರಿ ಅಂದರೆ ಒಯ್ಯುವುದು ಅಂತ ಆಗುತ್ತೆ. ಕ್ಯಾರಿಡ್ ಅಂದರೆ ಒಯ್ಯಲ್ಪಡುತ್ತಾಳೆ ಅಥವಾ ಒಯ್ಯಲ್ಪಡುತ್ತಾನೆ ಅಥವಾ ಒಯ್ಯಲ್ಪಡುತ್ತದೆ ಅಂತ ಹೇಳೋಕ್ಕಾಗುತ್ತೆ. ಇಲ್ಲಿ ನಾನು ಒಯ್ಯಲ್ಪಡುತ್ತಾಳೆ ಅಂತ ಹೇಳಲಿಕ್ಕೆ ಹೇಳಬೇಕು, She will be carried ಅನ್ಬೇಕು. Sixth example with passive verb ನೋಡ್ಕೊಳ್ಳಿ, ಅವನನ್ನು ಹೊರಗೆ ಕಳಿಸಲ್ಪಡುತ್ತಾನೆ ಅಂತ ಹೇಳಲಿಕ್ಕೆ ನಾವು ಹೇಳಬೇಕು, Will be sent out ಅಂತ ಹೇಳೋಕ್ಕಾಗುತ್ತೆ. Ninth example with passive verb is ತುಂಟ ಮಕ್ಕಳು ಶಿಕ್ಷಿಸಲ್ಪಡಬೇಕು, ಸಾರಿ, ತುಂಟ ಮಕ್ಕಳು ಶಿಕ್ಷಿಸಲ್ಪಡಬೇಕು ಅಂತ ಹೇಳಲಿಕ್ಕೆ ನಾವು ಹೇಳಬೇಕು, Mischievous children ought to be punished ಅಂತ ಆಗುತ್ತೆ. ಎಕ್ಸಾಂಪಲ್ ನೋಡ್ಕೊಳ್ಳಿ, ಕಾರ್ಯಾಚರಣೆ ಮಾಡಲ್ಪಡುತ್ತದೆ ಅಂತ ಹೇಳಲಿಕ್ಕೆ ನಾವು ಹೇಳಬೇಕು, An action will be taken ಅಂತ ಆಗುತ್ತೆ. Seventh example with the passive verb ನೋಡ್ಕೊಳ್ಳಿ, ಈ ಸಮಸ್ಯೆಗೆ ಪರಿಹಾರ ಸಿಗುತ್ತದೆ ಅಂತ ಹೇಳಲಿಕ್ಕೆ ನಾವು ಹೇಳಬೇಕು, This problem can be solved ಅಂತ ಆಗುತ್ತೆ. ಮತ್ತು eighth example with passive voice, passive verb is that yes, ಈ ಸಮಸ್ಯೆಗೆ ಪರಿಹಾರ ಸಿಗುವುದಿಲ್ಲ, ಈ ಸಮಸ್ಯೆಗೆ ಪರಿಹಾರ ಸಿಗುವುದಿಲ್ಲ ಅಂತ ಹೇಳಲಿಕ್ಕೆ ಹೇಳಬೇಕು, This problem can't be solve ಅಂತ ಆಗುತ್ತೆ. Ninth example with passive verb ನೋಡ್ಕೊಳ್ಳಿ, ತುಂಟ ಮಕ್ಕಳು ಶಿಕ್ಷಿಸಲ್ಪಡಬೇಕು, ತುಂಟ ಮಕ್ಕಳು ಶಿಕ್ಷಿಸಲ್ಪಡಬೇಕು ಅಂತ ಹೇಳಲಿಕ್ಕೆ ನಾವು ಹೇಳಬೇಕು, Mischievous children must be punished, mischievous children must be punished or ಅಥವಾ mischievous children should be punished ಅಂತ ಹೇಳೋಕ್ಕಾಗುತ್ತೆ. ಆರ್ ಅಥವಾ mischievous children ought to be punished ಅಂತ ಹೇಳೋಕ್ಕಾಗುತ್ತೆ. ಎಲ್ಲ ಕರೆಕ್ಟ್ ಆಗುತ್ತೆ. ಇವತ್ತು ನೋಡಿ, must be, should be, ought to be ಅಂದರೆ ಒಂದೇ ಅರ್ಥ ಆಗುತ್ತೆ, ಯಾವುದೊಂದು ಉಪಯೋಗ ಮಾಡ್ಬೋದು. Tenth example with passive verb is that ಒಂದು ಹಳ್ಳ ಅಗೆಯಲ್ಪಡ್ತದೆ ಅಂತ ಹೇಳಲಿಕ್ಕೆ ನಾವು English ಹೇಳಬೇಕು, A hole will be dug ಅನ್ಬೇಕು, or a pit will be dug ಅನ್ಬೇಕು. ಎರಡು ಕರೆಕ್ಟ್ ಆಗಿದೆ. ಇಲ್ಲಿ ಹೋಲ್ ಅಂದರೂ ಅದೇ ಅರ್ಥ, ಪಿಟ್ ಅಂದರೂ ಅದೇ ಅರ್ಥ. ಇದು enough for today. I have given 10 examples with the passive verb. Once again, I will highlight the passive verb for your reference. You only please glance these passive verbs. Since I have already discussed these things, so I don't want to discuss once again. Instead, I am saying the I am showing passive verbs and the corresponding meanings noun words. Therefore, I am going to wind up today class by Monday. I mean ಸೋಮವಾರ ಬೆಳಗ್ಗೆ. ಇಂಗ್ಲೀಷಲ್ಲಿ ಪ್ಯಾಸಿವ್ ವರ್ಬ್ಸ್ನ ಇಟ್ಕೊಂಡು ಕೆಲವೊಂದಿಷ್ಟು ಕೆಲವು ವಾಕ್ಯಗಳನ್ನ ಮತ್ತೊಮ್ಮೆ ಖರೀದಿಸೋಣ, ತಿಳಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ಅಂತ ಗೊತ್ತಾಗುತ್ತೆ, ತಿಳ್ಕೊತೀರಾ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತ ಹತ್ರ ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you very much.